ಸಂತೋಷವೇನು ಸರಿ, ಆದರೆ
ಚಾರಣೆ, ವಿಚಾರವೇನು ವಿಶದವಾಗಿ ತಿಳಿಸಬಾರದೆ?
ಮಹಾಪ್ರಭು, ಮಹಾರಾಣಿಗೆ ಪುತ್ರ ಜನನವಾಗಿರುವ ಶಿಶುಗಳು ಅರ್ಧ ಅರ್ಧ ದೇಹಗಳಾಗಿ ಜನಿಸಿರುವ ಮಹಾಪ್ರಭು.
ಜನಿಸಿರುವ ಶಿಶುಗಳು ಅರ್ಧ ಅರ್ಧ ದೇಹಗಳಾಗಿ ಪರಿಣಮಿಸಿರುವುದೇ? ಆ ಪರಮೇಶ್ವರ! ಶಿವ ಶಿವ. ವಿಧಿಯು ಕಳೆದ ಘೋರ ರೂಪಕ್ಕೆ, ವಿಧಿಯು ಕಳೆದ ಘೋರ ರೂಪಕ್ಕೆ, ವಿಧಿಯು ಕಳೆದ ಘೋರ ರೂಪಕ್ಕೆ, ಈ ಧರೆಯೊಳಂತೂ ಜೀವಿಪ ಬಗೆಯ ಕಾಣೆನೋ ಮುನಿಯೋ. ಶಿವ ಶಿವ. ಕುವರರು ಜನಿಪರೆಂಬ ಮನದ ಋಷಿಗಳಿತ್ತ ಫಲಗಳೆಲ್ಲ ವಿಫಲವಾಯಿತೇ, ಋಷಿಗಳಿತ್ತ ಫಲಗಳೆಲ್ಲ ವಿಫಲವಾಯಿತೇ, ಋಷಿಗಳಿತ್ತ ಫಲಗಳೆಲ್ಲ ವಿಫಲವಾಯಿತೇ. ಕುವರರು ಜನಿಪರೆಂಬ ಮನದಾಸೆಯು ಬರಿದಾಯ್ತೆ ಅಕಟ. ಅಯ್ಯೋ, ಇದು ಎಂಥ ಅನ್ಯಾಯ! ಇದೆಲ್ಲವೂ ನನ್ನ ಪೂರ್ವಾರ್ಜಿತ ಕರ್ಮದ ಫಲವೇ. ಈ ಮಾತುಗಳನ್ನು ನನ್ನ ಕಿವಿಗಳಿಂದ ಕೇಳಲಾರೆ, ಅವುಗಳನ್ನು ನನ್ನ ಕಣ್ಣುಗಳಿಂದ ನೋಡಲಾರೆ. ಋಷಿಗಳು ಕೊಟ್ಟ ಫಲವನ್ನು ಅರ್ಧಕ್ಕೆ ಭಾಗಿಸಿದ ಪರಿಣಾಮದಿಂದ ಗರ್ಭಗಳಲ್ಲಿಯೂ ಅರ್ಧ ಅರ್ಧ ದೇಹಗಳಾಗಿ ಪರಿಣಮಿಸಿರುವುದಲ್ಲ. ಅಯ್ಯೋ ಪಾಪಿ ಬೃಹದತ್ತನೇ, ಎಂತಹ ಕಾರ್ಯವನ್ನು ಮಾಡಿದಿ! ನಾನೊಂದು ನೆನೆದರೆ ದೈವವೇ ಒಂದು ಬಗೆದಂತಾಯಿತಲ್ಲ. ಯಾರಲ್ಲಿ?
ಏನಪ್ಪಣೆ ಮಹಾಪ್ರಭು?
ಅವುಗಳನ್ನು ತೆಗೆದುಕೊಂಡು ಹೋಗಿ ನಮ್ಮ ಕೋಟೆಯ ಹಿಂಭಾಗದಲ್ಲಿರುವ ಕಂದಕಗಳಲ್ಲಿ ಬಿಸಾಡಿ ಬನ್ನಿ.
ಆಗಬಹುದು ಮಹಾಪ್ರಭು.
ಅವುಗಳನ್ನು ನಾನು ನೋಡಲಾರೆ. ಈ ಮಾತುಗಳನ್ನು ನನ್ನ ಕಿವಿಗಳಿಂದ ಕೇಳಲಾರೆ, ನಾನಿನ್ನು ಜೀವಿಸಿರಲಾರೆ. ವಿಧಿಗೈದ ಮೋಸ ಬರಿದಾದ ದೇಹ ಆಗಿತ್ತು ಎನಗೆ ವನವಾಸ ದೇವಾ, ಆಗಿತ್ತು ಎನಗೆ ವನವಾಸ. ಪರಮಾತ್ಮ, ಎನ್ನಯ ಜೀವವು ಆರಿ ಹೋಗಿತೆ, ಎನ್ನಯ ಜೀವವು ಆರಿ ಹೋಗಿತೆ, ಪರಿಭ್ರಾಂತಿಯಿಂದಲೇ ಭ್ರಮಿಸುವ ಮನಗೆ, ಪರಿಭ್ರಾಂತಿಯಿಂದಲೇ ಭ್ರಮಿಸುವ ಮನಗೆ ಆಸೆಯು ಬರಿದಾಯಿತೋ ದೇವಾ, ಆಸೆಯು ಬರಿದಾಯಿತೋ. ವಿಧಿಗೈದ ಮೋಸ ಬರಿದಾದ ದೇಹ ಆಗಿತು ಎನಗೆ ಯಮಪಾಶ, ಆಯಿತು ಎನಗೆ ಯಮಪಾಶ, ಆಯಿತು ಎನಗೆ ಯಮಪಾಶ, ಆಯಿತು ಎನಗೆ ಯಮಪಾಶ.
ಹಾರು ಸರಿ ಸಮರ ಎನಗೆ, ಹಾರು ಸರಿ ಸಮರ, ಹಾರು ಸರಿ ಸಮರ ಎನಗೆ, ಹಾರು ಸರಿ ಸಮರ. ಈ ದರೆಯಳು ಈ ಭುವಿಯೊಳು ಹಾರು ಸರಿ ಸಮರ ಎನಗೆ, ಹಾರು ಸರಿ ಸಮರ. ವಿಮೋಕೇಶನ ಸುರರ ಹಡಗಿಸಿ ಪ್ರಾಕಾರದ ಭೈರವನಡಗಿಸಿ, ವಿಮೋಕೇಶನ ಸುರರ ಹಡಗಿಸಿ ಪ್ರಾಕಾರದ ಭೈರವನ ಗುಡುಗುಡಿಸಿ ಆರ್ಪಡಿಸಿ, ಗುಡುಗುಡಿಸಿ ಆರ್ಪಡಿಸಿ ಭವ ವಿಜಯವ ಹೊಂದಿವನ. ಹಾರು ಸರಿ ಸಮರ ಎನಗೆ, ಹಾರು ಸರಿ ಸಮರ.
ಈ ದರೆಯಲು ಈ ಭುವಿ ಹಾರು ಸಂಗಮರ, ಎನಗೆ ಹಾರು ಸಂಗಮರ. ಬಹುದಿನಗಳಿಂದಲೂ ನರಮಾಂಸವಿಲ್ಲದೆ ಮನಸ್ಸು ಬೇಸರವಾಗುತ್ತಿರುವುದು. ಈ ದಿನ ಯಾವ ಕಡೆಯಿಂದಲೂ ನರವಾಸನೆ ಬೀರುತ್ತಿದೆಯಲ್ಲ, ಆ? ವಾಸನೆ, ನರವಾಸನೆ. ಇನ್ನೂ ಮುಂದೆ ಹೋಗಿ ನೋಡುವೆನು. ವಾಸನೆ, ನರವಾಸನೆ. ಇದೇನಿದು? ಅರ್ಧರ್ಧ ದೇಹಗಳುಳ್ಳ ಪಿಂಡಗಳು ಬಿದ್ದಿರುವುದಲ್ಲ.